ಹರೇ ಕೃಷ್ಣ. ಎಲ್ಲರಿಗೂ Bhagirati Balaga ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ನಮ್ಮ ಇತಿಹಾಸದ ಪುಟದಲ್ಲಿ ಅಂಕಿತಗೊಂಡ ಕೆಲವು ಹೆಸರುಗಳು ಶತಮಾನಗಳಾದರೂ ಕಳೆದುಕೊಳ್ಳುವುದಿಲ್ಲ. ಅವರ ಹೆಸರುಗಳ ಸ್ಮರಣೆ ಬಂದರೆ ಮನಸ್ಸು ಪ್ರೇರಣೆಯಿಂದ ತುಂಬುತ್ತದೆ. ಅಂತಹ ಅಪರೂಪದ ರಾಜರಲ್ಲಿ ಒಬ್ಬರು ಸಹಸ್ರಾರ್ಜುನ ಮಹಾರಾಜರು. ಅವರು ಕೇವಲ ಬಲಶಾಲಿ ಯೋಧರಲ್ಲ, ಅವರು ದಾನಶೀಲತೆಯ ಚಕ್ರವರ್ತಿ. ಅವರ ರಾಜಧಾನಿಯಾದ ಮಹಿಷ್ಮತಿ ನಗರದಲ್ಲಿ ಬಡವೊಬ್ಬನಿಗೂ ಬಾಯಾರಿಕೆ ಇರಲಿಲ್ಲ. ಯಾರಿಗಾದರೂ ಅವಶ್ಯಕತೆ ಬಂದರೆ ಅವರ ಅರಮನೆಯ ಬಾಗಿಲು ಸದಾ ತೆರೆದಿರುತ್ತಿತ್ತು. ಸಹಸ್ರಾರ್ಜುನ ಮಹಾರಾಜರು ಕೇವಲ ರಾಜರಲ್ಲ, ಅವರು ಮಾನವ ಧರ್ಮದ ಮಾದರಿಯಾಗಿದ್ದರು. ನಮ್ಮ ಭಾರತದ ಪವಿತ್ರ ಭೂಮಿಯಲ್ಲಿ ಅನೇಕ ಮಹಾರಾಜರು ಹುಟ್ಟಿದ್ದಾರೆ. ಆದರೆ ಎಲ್ಲರೂ ಬಲಶಾಲಿಗಳಾಗಿದ್ದರೂ ದಾನಶೂರರು ಮತ್ತು ಮಾನವತೆಯ ಸೇವೆಗಾರರು ವಿರಳ. ಅವರಲ್ಲಿ ಅತ್ಯಂತ ವಿಶಿಷ್ಟರಾದವರು ಸಹಸ್ರಾರ್ಜುನ ಮಹಾರಾಜರು. ಅವರ ಹೆಸರಿನಲ್ಲೇ ಒಂದು ಚಮತ್ಕಾರವಿದೆ. ಸಹಸ್ರ ಅಂದರೆ ಸಾವಿರ, ಅರ್ಜುನ ಅಂದರೆ ಶೂರ. ಸಾವಿರ ಕೈಗಳ ಬಲವಿದ್ದ ರಾಜ ಎಂಬ ಪೌರಾಣಿಕ ರೂಪಕ. ಆದರೆ ಅದರ ಅರ್ಥ ಸಾವಿರ ಜನರಿಗೆ ಸಹಾಯ ಮಾಡಿದ ಮಾನವತೆಯ ಚಾಂಪಿಯನ್ ಎಂದರ್ಥ. ಇಂದು ನಾವು ಈ ವಿಡಿಯೋದಲ್ಲಿ ಅವರ ಜೀವನದ ಅಮೃತ ತತ್ವಗಳನ್ನು ಅರಿಯೋಣ. ಅವರ ಶೌರ್ಯ, ದಾನ ಮತ್ತು ಕರುಣೆಭರಿತ ಕಾರ್ಯಗಳು ಇಂದಿಗೂ ಸಮಾಜಕ್ಕೆ ದೀಪಸ್ತಂಭದಂತಿವೆ. ಮತ್ತೆ ಅವರ ಜಯಂತಿಯ ಪ್ರಯುಕ್ತ ಅವರ ದಾನ ಧರ್ಮದ ಪರಂಪರೆಯನ್ನು ಸ್ಮರಿಸೋಣ. ಪುರಾಣಗಳಲ್ಲಿ ಉಲ್ಲೇಖವಿರುವಂತೆ ಅವರು ಹೈಹಯ ವಂಶದ ಶ್ರೇಷ್ಠ ರಾಜರು. ಅವರಲ್ಲಿ ಸಾವಿರ ಕೈಗಳ ಶಕ್ತಿ. ಆದ್ದರಿಂದಲೇ ಅವರನ್ನು ಸಹಸ್ರಬಾಹು ಅರ್ಜುನ ಎಂದು ಕರೆಯಲಾಗಿದೆ. ಆದರೆ ಅವರ ನಿಜವಾದ ಶಕ್ತಿ ಆ ಸಾವಿರ ಕೈಗಳಲ್ಲಿ ಇರಲಿಲ್ಲ, ಅವರ ದಾನ ಮಾಡುವ ಮನಸ್ಸಿನಲ್ಲಿತ್ತು. ಜನರಿಗೆ ಅನ್ನ, ಧನ, ವಸ್ತ್ರ ನೀಡುವುದು ಅವರಿಗೆ ಕೇವಲ ಕರ್ತವ್ಯವಲ್ಲ, ಅದು ಅವರ ಧರ್ಮ. ಹೆಚ್ಚು ಪಡೆಯುವುದಲ್ಲ, ಹೆಚ್ಚು ಕೊಡುವುದು ಅವರ ಜೀವನ ಮಂತ್ರವಾಗಿತ್ತು. ಪುರಾಣಗಳು ಹೇಳುತ್ತವೆ, ಸಹಸ್ರಾರ್ಜುನ ಮಹಾರಾಜರ ಕಾಲದಲ್ಲಿ ರಾಜ್ಯದಲ್ಲಿ ಯಾರಿಗೂ ಕೊರತೆ ಇರಲಿಲ್ಲ. ರಾಜ್ಯದಲ್ಲಿ ಬಡತನ, ಭಿಕ್ಷೆ, ಅಸಮಾನತೆ ಅಂದ್ರೆ ಇಲ್ಲವೇ ಇಲ್ಲ.
ಅವರು ಮಾಡಿದ ದಾನ ಕೇವಲ ಆರ್ಥಿಕವಾಗಿರಲಿಲ್ಲ, ಅದು ಮಾನವೀಯ ಮೌಲ್ಯಗಳ ದಾನ. ಅವರು ಜನರಿಗೆ ಕರುಣೆ, ಸಹಾನುಭೂತಿ ಮತ್ತು ಪರಸ್ಪರ ಗೌರವದ ಪಾಠ ಕಲಿಸಿದರು. ಅವರ ರಾಜಮನೆತನದ ಆಚಾರದಲ್ಲಿ ಪ್ರತಿದಿನವೂ ಒಂದು ನಿರ್ದಿಷ್ಟ ಭಾಗವನ್ನು ಅನ್ನದಾನಕ್ಕೆ ಮೀಸಲಿಟ್ಟಿದ್ದರು. ಮಹಿಳೆಯರು, ವೃದ್ಧರು, ಮಕ್ಕಳು ಎಲ್ಲರಿಗೂ ಸಮಾನವಾದ ಗೌರವ ಮತ್ತು ಆಹಾರ ದೊರಕುತ್ತಿತ್ತು. ಹೀಗೆ ಅವರು ನಿರ್ಮಿಸಿದ ಪರಂಪರೆ ಇಂದಿಗೂ ಅನೇಕ ಸಮುದಾಯಗಳಲ್ಲಿ ಜೀವಂತವಾಗಿದೆ. ಇಂದು ಈ ಮಹಾನ್ ರಾಜನ ತತ್ವವನ್ನು ಅನುಸರಿಸುತ್ತಿರುವ ಒಂದು ಸಮಾಜ, ಅದು ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ. ಬೆಂಗಳೂರು ನಗರದಲ್ಲಿ ಇರುವ ಎಸ್ಎಸ್ಕೆ ಸಮಾಜ ಸೇವಾ ಸಮಿತಿ ಇಂದಿನ ಕಾಲಕ್ಕೆ ತಕ್ಕ ರೀತಿಯಲ್ಲಿ ಸೇವಾ ಕಾರ್ಯಗಳನ್ನು ಮುಂದುವರಿಸುತ್ತಿದೆ. ಅವರ ಸೇವಾ ಚಟುವಟಿಕೆಗಳು ಬಡ ಕುಟುಂಬಗಳಿಗೆ ಅನ್ನ ಕಿಟ್ ಮತ್ತು ಅಗತ್ಯ ವಸ್ತುಗಳ ವಿತರಣೆ, ಪ್ರತಿಭಾವಂತ ಆದರೆ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಹಾಯ ಮತ್ತು ಸ್ಕಾಲರ್ಶಿಪ್, ಹಿರಿಯ ನಾಗರಿಕರಿಗೆ ಆರೋಗ್ಯ ಸಹಾಯ, ಸಮುದಾಯದೊಳಗೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಯುವಕರಿಗೆ ಉದ್ಯೋಗ ಮಾರ್ಗದರ್ಶನ ಮತ್ತು ಸಮಾವೇಶಗಳು. ಇವರು ಮಾಡುವ ಪ್ರತಿಯೊಂದು ಸೇವೆಯ ಹಿಂದೆಯೂ ಸಹಸ್ರಾರ್ಜುನ ಮಹಾರಾಜರ ದಾನ ಪರಂಪರೆಯ ಪ್ರೇರಣೆ ಇದೆ. ಅವರ ಸೇವೆಯಿಂದ ನೂರಾರು ಕುಟುಂಬಗಳಿಗೆ ಹೊಸ ಬೆಳಕು ಬಂದಿದೆ. ಓರ್ವ ವಿಧವೆ ಅಕ್ಕಿ ಹಿಟ್ಟು, ಬಟ್ಟೆ ಪಡೆದು ಕಣ್ಣೀರು ಹಾಕಿದಾಗ ಅವರ ಮುಖದಲ್ಲಿನ ನಗು ಅದೇ ಸಹಸ್ರಾರ್ಜುನರ ಆಶೀರ್ವಾದದ ಸಂಕೇತ. ಓರ್ವ ವಿದ್ಯಾರ್ಥಿ ಸಮಾಜದಿಂದ ಸಹಾಯ ಪಡೆದು ತನ್ನ ಕನಸು ನನಸಾಗಿಸಿದಾಗ ಅವರ ಯಶಸ್ಸಿನಲ್ಲಿ ಸಹಸ್ರಾರ್ಜುನರ ತತ್ವ ಜೀವಂತವಾಗಿದೆ. ಇಂತಹ ಕತೆಗಳು ಇಂದಿನ ಕಾಲದಲ್ಲೂ ಸ್ಫೂರ್ತಿ ತುಂಬುತ್ತವೆ. ಇಂದಿನ ಕಾಲದಲ್ಲಿ ನಾವು ಎಲ್ಲರೂ ಬ್ಯುಸಿಯಾಗಿದ್ದರೂ ಸೇವೆ ಮಾಡಲು ಹಣ ಬೇಕಾಗಿಲ್ಲ, ಮನಸ್ಸು ಸಾಕು. ಹಸಿದವನಿಗೆ ಒಂದು ಊಟ ಕೊಡೋದು, ಬಡ ವಿದ್ಯಾರ್ಥಿಗೆ ಒಂದು ಪುಸ್ತಕ ಕೊಡುವುದು, ಹಿರಿಯರಿಗೆ ಸಹಾಯ ಮಾಡುವುದು, ಇದೇ ನಿಜವಾದ ಸಹಸ್ರಾರ್ಜುನ ತತ್ವ. ದಾನ ಅಂದರೆ ಕೇವಲ ಹಣವಲ್ಲ, ಅದು ಹೃದಯದಿಂದ ಕೊಡುವ ಶಕ್ತಿ. ನಾವು ಸಹಸ್ರಾರ್ಜುನರ ಸಂತತಿಯವರಾಗದಿದ್ದರೂ ಅವರ ಧರ್ಮವನ್ನು ಅನುಸರಿಸಿದರೆ ನಾವೂ ಸಹ ಅವರ ಆಶೀರ್ವಾದವನ್ನು ಪಡೆಯಬಹುದು. ಸಹಸ್ರಾರ್ಜುನ ಮಹಾರಾಜರು ಕೇವಲ ಇತಿಹಾಸದ ಹೆಸರು ಅಲ್ಲ, ಅವರು ಮಾನವ ಧರ್ಮದ ಸ್ಮಾರಕ. ಅವರಿಂದ ನಾವು ಕಲಿಯಬೇಕಾದ ಪಾಠ: ಬಲಕ್ಕಿಂತ ದೊಡ್ಡದು ದಯೆ, ರಾಜ್ಯಕ್ಕಿಂತ ಶ್ರೇಷ್ಠದು ಸೇವೆ, ಮನುಷ್ಯಕ್ಕಿಂತ ಉನ್ನತದು ಮಾನವತೆ.
ನಮ್ಮ ಬದುಕಿನಲ್ಲೂ ಅವರ ದಾರಿ ಹಿಡಿದು ಒಬ್ಬರ ಜೀವನದಲ್ಲಿ ಬೆಳಕು ತುಂಬೋಣ. ಅದೇ ನಿಜವಾದ ಸಹಸ್ರಾರ್ಜುನ ಪರಂಪರೆ. ಅವರು ರಾಜರಾದರೂ ಅವರ ಹೃದಯ ಪ್ರಜೆಯಂತಿತ್ತು. ಅವರು ಶೂರರಾದರೂ ಅವರ ಮನಸ್ಸು ಭಕ್ತನಂತಿತ್ತು. ಇಂದು ಅವರ ಜಯಂತಿಯನ್ನು ಆಚರಿಸುವಾಗ ಒಂದು ನಿಜವಾದ ಗೌರವ ಅಂದರೆ ಅವರ ತತ್ವಗಳನ್ನು ನಮ್ಮ ಬದುಕಿನಲ್ಲಿ ಪಾಲಿಸುವುದು. ಎಲ್ಲರಿಗೂ ಒಂದೇ ವಿನಂತಿ, ನೀವು ಹಣ ಕೊಡದಿದ್ದರೂ ಒಬ್ಬನ ಮುಖದಲ್ಲಿ ನಗು ತಂದರೆ ಅದೇ ಸಹಸ್ರಾರ್ಜುನರ ದಾರಿಯಲ್ಲಿ ನಡೆಯುವುದಾಗಿದೆ. ಸೇವೆಯೇ ನಿಜವಾದ ಶಕ್ತಿ, ದಯೆಯೇ ನಿಜವಾದ ಧರ್ಮ. ನಿಮಗೆ ಇದು ವಿಡಿಯೋ ಲೈಕ್ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹರೇ ಕೃಷ್ಣ.